ಗದ್ಯಭಾಗ ಸಂದರ್ಭ ಮುಟ್ಟಿಸಿಕೊಂಡವನು. ಆಪರೇಷನ್ ಆಗಬೇಕು, ಪರವಾಗಿಲ್ಲವಾ? ಈ ಮಾತನ್ನು ಪಿ. ಲಂಕೇಶ್ ಅವರು ಬರೆದಿರುವ ಮುಟ್ಟಿಸಿಕೊಂಡವನು ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನಿಗೆ ಹೇಳುತ್ತಾರೆ. ಬಸ್ಲಿಂಗ ತನ್ನ ಎಡಗಣ್ಣಿನ ನೋವನ್ನು ತೋರಿಸಿಕೊಳ್ಳಲು ತಿಮ್ಮಪ್ಪನವರ ಬಳಿಗೆ ಬಂದಿರುತ್ತಾನೆ. ಆತನ ಕಣ್ಣನ್ನು ಪರೀಕ್ಷಿಸಿದ ವೈದ್ಯರು ಈ ಮೇಲಿನ ಮಾತನ್ನು ಹೇಳುತ್ತಾರೆ. ತಿಮ್ಮಪ್ಪ ಡಾಕ್ಟರ್ ಬಸ್ಲಿಂಗನ ಬಗ್ಗೆ ತೋರಿರುವ ಅಭಿಮಾನವನ್ನು ಇಲ್ಲಿ ಕಾಣುತ್ತೇವೆ. ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯ ಇದೆ. ಈ ಮಾತನ್ನು ಪಿ. ಲಂಕೇಶ್ ಅವರು ಬರೆದಿರುವ ಮುಟ್ಟಿಸಿಕೊಂಡವನು ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನಿಗೆ ಹೇಳುತ್ತಾರೆ. ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನ ಎಡಗಣ್ಣಿನ ಆಪರೇಷನ್ ಅನ್ನು ಮಾಡುತ್ತಾರೆ. ನಂತರ ಆತನನ್ನು ಕುರಿತು, ಇದು ಸೂಕ್ಷ್ಮ ಶಸ್ತ್ರಚಿಕಿತ್ಸೆ, ನೀನು ತಲೆಗೆ 2 ವಾರಗಳ ಕಾಲ ನೀರನ್ನು ಮುಟ್ಟಿಸಿಕೊಳ್ಳಬೇಡ, ಹಾಗೇನಾದರೂ ಮಾಡಿದರೆ ನಿನ್ನ ಕಣ್ಣು ಹೋಗುವ ಅಪಾಯವಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ತಿಮ್ಮಪ್ಪ ಡಾಕ್ಟರ್ ಬಸ್ಲಿಂಗನ ಬಗ್ಗೆ ತೋರುತ್ತಿರುವ ಅಭಿಮಾನವನ್ನು ಇಲ್ಲಿ ಕಾಣುತ್ತೇವೆ. ಬಸ್ಲಿಂಗಪ್ಪ, ನೀನು ತುಂಬ ಒಳ್ಳೆಯವನು. ಈ ಮಾತನ್ನು ಪಿ. ಲಂಕೇಶ್ ಅವರು ಬರೆದಿರುವ ಮುಟ್ಟಿಸಿಕೊಂಡವನು ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನಿಗೆ ಹೇಳುತ್ತಾರೆ. ಬಸ್ಲಿಂಗ ತನ್ನ ಹೆಂಡತಿಯ ಮಾತಿಗೆ ಒಪ್ಪಿಕೊಂಡು ವೈದ್ಯರ ಮಾತನ್ನು ಕಡೆಗಣಿಸಿ ತಲೆಗೆ ಸ್ನಾನವನ್ನು ಮಾಡುತ್ತಾನೆ. 3 ದಿನಗಳ ನಂತರ ಎಡಗಣ್ಣಿನ ಸುತ್ತ ನೋವು ಹೆಚ್ಚಾಗತೊಡಗುತ್ತದೆ. ಬಸ್ಲಿಂಗ ಎಲ್ಲ ವೈದ್ಯರ ಬಳಿಗೆ ಹೋಗಿ ತನ್ನ ಕಣ್ಣಿನ ನೋವು ವಾಸಿಯಾಗದೇ ಇರುವುದನ್ನು ಕಂಡು ಅಂತಿಮವಾಗಿ ತಿಮ್ಮಪ್ಪ ಡಾಕ್ಟರರ ಬಳಿಗೆ ಬಂದು ತನ್ನ ಎಡಗಣ್ಣು ಮತ್ತೆ ಮೊದಲಿನಂತೆ ನೋವು ಉಂಟಾಗುತ್ತಿದೆ ಎಂದು ಹೇಳುತ್ತಾನೆ. ಹಾಗೂ ತಾನು ತಲೆಗೆ ನೀರನ್ನು ಮುಟ್ಟಿಸಿಕೊಂಡಿಲ್ಲ ಎಂದು ಸುಳ್ಳು ಹೇಳುತ್ತಾನೆ. ಆ ಸಂದರ್ಭದಲ್ಲಿ ತಿಮ್ಮಪ್ಪ ಡಾಕ್ಟರ್ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಬಸ್ಲಿಂಗ ಸುಳ್ಳು ಹೇಳುತ್ತಿರುವುದನ್ನು ತಿಮ್ಮಪ್ಪ ಡಾಕ್ಟರ್ ಕಂಡುಹಿಡಿದಿರುವುದನ್ನು ಇಲ್ಲಿ ಕಾಣುತ್ತೇವೆ. ಅವರು ನನ್ನಷ್ಟೇ ಒಳ್ಳೆಯ ಡಾಕ್ಟರ್, ಏನೂ ತಪ್ಪು ತಿಳಿಯಬೇಡ. ಈ ಮಾತನ್ನು ಪಿ. ಲಂಕೇಶ್ ಅವರು ಬರೆದಿರುವ ಮುಟ್ಟಿಸಿಕೊಂಡವನು ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನಿಗೆ ಹೇಳುತ್ತಾರೆ. ಬಸ್ಲಿಂಗನ ವ್ಯಕ್ತಿತ್ವದಲ್ಲಿ ಬದಲಾವಣೆಯನ್ನು ಗಮನಿಸಿದ ತಿಮ್ಮಪ್ಪ ಡಾಕ್ಟರ್ ಆತನ ಕುರಿತು, ನಾನು ನಿನ್ನನ್ನು ಮುಟ್ಟಿದ್ದು ಈ ಬದಲಾವಣೆ ತರುತ್ತದೆಂದು ನಾನು ಭಾವಿಸಿರಲಿಲ್ಲ ಎಂದು ಹೇಳುತ್ತಾರೆ.
ಚಂದ್ರಪ್ಪ ಡಾಕ್ಟರ್ ಬಳಿಗೆ ಹೋಗೆಂದು ಆತನಿಗೆ ಚೀಟಿಯನ್ನು ಬರೆದು ಅವರ ಬಳಿಗೆ ಹೋಗಲು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಡಾಕ್ಟರ್ ತಿಮ್ಮಪ್ಪನವರಲ್ಲಿರುವ ಮಾನವೀಯ ಮೌಲ್ಯವನ್ನು ಇಲ್ಲಿ ಕಾಣುತ್ತೇವೆ. ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದುದನ್ನು ಮಾಡಿದೆ. ಈ ಮಾತನ್ನು ಪಿ. ಲಂಕೇಶ್ ಅವರು ಬರೆದಿರುವ ಮುಟ್ಟಿಸಿಕೊಂಡವನು ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನಿಗೆ ಹೇಳುತ್ತಾರೆ. ಬಸ್ಲಿಂಗನ ವ್ಯಕ್ತಿತ್ವದಲ್ಲಿ ಬದಲಾವಣೆಯನ್ನು ಗಮನಿಸಿದ ತಿಮ್ಮಪ್ಪ ಡಾಕ್ಟರ್ ಆತನನ್ನು ಕುರಿತು, ನಾನು ನಿನ್ನನ್ನು ಮುಟ್ಟಿದ್ದು ಈ ಬದಲಾವಣೆ ತರುತ್ತದೆಂದು ನಾನು ಭಾವಿಸಿರಲಿಲ್ಲ ಎಂದು ಹೇಳುತ್ತಾರೆ. ಚಂದ್ರಪ್ಪ ಡಾಕ್ಟರ್ ಬಳಿಗೆ ಹೋಗೆಂದು ಆತನಿಗೆ ಚೀಟಿಯನ್ನು ಬರೆದು ಅವರ ಬಳಿಗೆ ಹೋಗಲು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಡಾಕ್ಟರ್ ತಿಮ್ಮಪ್ಪನವರಲ್ಲಿರುವ ಮಾನವೀಯ ಮೌಲ್ಯವನ್ನು ಇಲ್ಲಿ ಕಾಣುತ್ತೇವೆ. ನೀನು ಅವರನ್ನು ನೋಡಿದರೆ ಮಾತ್ರ ಇರುವ ಒಂದು ಕಣ್ಣು ಉಳಿಯುತ್ತದೆ. ಈ ಮಾತನ್ನು ಪಿ. ಲಂಕೇಶ್ ಅವರು ಬರೆದಿರುವ ಮುಟ್ಟಿಸಿಕೊಂಡವನು ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಡಾಕ್ಟರ್ ಚಂದ್ರಪ್ಪ ಬಸ್ಲಿಂಗನಿಗೆ ಹೇಳುತ್ತಾರೆ. ಬಸ್ಲಿಂಗ ತನ್ನ ಕಾಯಿಲೆಯನ್ನು ಚಂದ್ರಪ್ಪನವರ ಬಳಿ ಹೇಳಿಕೊಂಡು ತಿಮ್ಮಪ್ಪ ಡಾಕ್ಟರ್ ಬರೆದುಕೊಟ್ಟ ಪತ್ರವನ್ನು ಅವರಿಗೆ ನೀಡುತ್ತಾನೆ. ಆ ಪತ್ರವನ್ನು ಓದಿದ ನಂತರ ಚಂದ್ರಪ್ಪ ಡಾಕ್ಟರ್ ಆತನಿಗೆ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಡಾಕ್ಟರ್ ಚಂದ್ರಪ್ಪ ಬಸ್ಲಿಂಗನಿಗೆ ನಿನ್ನ ಕಣ್ಣು ಉಳಿಯಬೇಕೆಂದರೆ ತಿಮ್ಮಪ್ಪನವರ ಬಳಿಗೆ ಹೋಗಬೇಕೆಂದು ಹೇಳುತ್ತಾರೆ. ಹಾಗೂ ತಿಮ್ಮಪ್ಪ ಡಾಕ್ಟರ್ ವೈದ್ಯಲೋಕದಲ್ಲಿಯೇ ಅತ್ಯಂತ ಪ್ರತಿಭಾನ್ವಿತ ವೈದ್ಯರೆಂದು ಬಸ್ಲಿಂಗನಿಗೆ ಹೇಳುತ್ತಾರೆ. ವಾಲ್ಪರೈ ಅಭಿವೃದ್ಧಿ ತಂದ ದುರಂತ. ಈ ಪ್ರದೇಶಕ್ಕೆ ಆಗ ಹೆಸರೇ ಇರಲಿಲ್ಲ. ಈ ಮಾತನ್ನು ಕೃಪಾಕರ ಮತ್ತು ಸೇನಾನಿ ಅವರು ಬರೆದಿರುವ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ವಾಲ್ಪರೈನ ಈ ಹಿಂದಿನ ಪರಿಸರವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. 1890ರಲ್ಲಿ ಕಾರ್ವೇರ್ ಮಾರ್ಷ್ ಎಂಬ ವ್ಯಕ್ತಿ ಈ ಪ್ರದೇಶಕ್ಕೆ ಬಂದ ನಂತರ ಆ ಕಾಡನ್ನು ಕಡಿದು ಚಹಾ ತೋಟವನ್ನಾಗಿ ಮಾಡುತ್ತಾನೆ. ಅದಕ್ಕೂ ಮುಂಚೆ ಆ ಪ್ರದೇಶಕ್ಕೆ ಆಫ್ರಿಕಾದ ಕಾಡಿನಂತೆ ದಟ್ಟವಾದ ಅರಣ್ಯವಾಗಿತ್ತು. ಅದಕ್ಕೂ ಮುಂಚೆ ಆ ಪ್ರದೇಶ ಆಫ್ರಿಕಾದ ಕಾಡಿನಂತೆ ದಟ್ಟವಾದ ಅರಣ್ಯವಾಗಿತ್ತು. ಆ ಪ್ರದೇಶಕ್ಕೆ ಆಗ ಹೆಸರೇ ಇರಲಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮಾರ್ಷ್ ಬರುವುದಕ್ಕಿಂತ ಮುಂಚೆ ವಾಲ್ಪರೈ ದಟ್ಟವಾದ ಅರಣ್ಯದಿಂದ ಕೂಡಿತ್ತು ಎಂಬುದನ್ನು ಇಲ್ಲಿ ಹೇಳಲಾಗಿದೆ. ಅದು ಅವರು ಆವರೆಗೂ ನೋಡಿರದ ಪ್ರಾಣಿ. ಈ ಮಾತನ್ನು ಕೃಪಾಕರ ಮತ್ತು ಸೇನಾನಿ ಅವರು ಬರೆದಿರುವ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಕಾರ್ವೇರ್ ಮಾರ್ಷ್ ಅರಣ್ಯದಲ್ಲಿ ಬಂದಂತಹ ಸಂದರ್ಭದಲ್ಲಿ ಈ ಮಾತು ಬಂದಿದೆ.
ಮಾರ್ಷ್ ಅರಣ್ಯದ ಸೊಬಗನ್ನು ನೋಡುತ್ತಾ ಮುಂದೆ ಬಂದಂತಹ ಸಂದರ್ಭದಲ್ಲಿ ದಾರಿ ಕಾಣದಂತಾಗುತ್ತಾನೆ. ತಾನು ತಂದ ಆಹಾರ ಪದಾರ್ಥಗಳೆಲ್ಲವೂ ಎರಡೇ ದಿನಗಳಲ್ಲಿ ಖಾಲಿಯಾಗಿ ಹೋಗುತ್ತವೆ. ಈ ಸಂದರ್ಭದಲ್ಲಿ ಆ ಕಾಡಿನಲ್ಲಿ ಯಾರಾದರೂ ಜನರಿರಬಹುದೇ ಎಂದು ಹುಡುಕುತ್ತಾ ಬಂದಂತಹ ಸಂದರ್ಭದಲ್ಲಿ ಆತನ ವೇಷಭೂಷಣವನ್ನು ನೋಡಿದ ಕಾಡು ಜನರು ಆತನನ್ನು ವಿಚಿತ್ರ ಪ್ರಾಣಿಯಂತೆ ನೋಡುತ್ತಾರೆ. ಈ ಸಂದರ್ಭದಲ್ಲಿ ಮೇಲಿನ ಮಾತು ಬಂದಿದೆ. ಕಾಡು ಜನರಿಗೆ ಮಾರ್ಷ್ ವಿಚಿತ್ರ ಪ್ರಾಣಿಯಂತೆ ಕಂಡು ಬಂದಿದ್ದಾನೆ. ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು. ಈ ಮಾತನ್ನು ಕೃಪಾಕರ ಮತ್ತು ಸೇನಾನಿ ಅವರು ಬರೆದಿರುವ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ವಾಲ್ಪರೈನ ಪರಿಸರದ ನಾಶವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮಾರ್ಷ್ ಪುಣಚಿಯ ಸಹಾಯದಿಂದ ಉಳಿದ ಕಾಡು ಜನರ ಸ್ನೇಹವನ್ನು ಸಂಪಾದಿಸಿ ಅವರ ಮೂಲಕ ಆ ಕಾಡಿನ ಮರಗಳನ್ನು ಕಡಿದು ಅಲ್ಲಿ ಆಗತಾನೇ ಭಾರತವನ್ನು ಪ್ರವೇಶಿಸಿದ ಚಹಾ ಗಿಡಗಳನ್ನು ನೆಡುತ್ತಾನೆ. ಈ ಚಹಾ ಗಿಡಗಳು ವಾಲ್ಪರೈಗೆ ದುರಂತದ ಬೀಜಗಳಂತೆ ಬಂದವು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಚಹಾ ಗಿಡಗಳಿಂದಾಗಿ ವಾಲ್ಪರೈನ ಕಾಡು ಸಂಪೂರ್ಣವಾಗಿ ನಾಶವಾಯಿತು ಎಂದು ಲೇಖಕರು ಇಲ್ಲಿ ಹೇಳಿದ್ದಾರೆ. ಕಾರ್ಮಿಕರು ಕೆಂಪು ಬಾವುಟ ಹಿಡಿದು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಈ ಮಾತನ್ನು ಕೃಪಾಕರ ಮತ್ತು ಸೇನಾನಿ ಅವರು ಬರೆದಿರುವ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಅಲ್ಲಿನ ಕಾರ್ಮಿಕರ ಸ್ಥಿತಿಯನ್ನು ಕುರಿತು ಹೇಳುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಹಾದ ಬೆಲೆ ಕುಸಿದಿದ್ದರಿಂದ ಚಹಾದ ಮಾಲೀಕರು ತಮ್ಮ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಲು ಕಾರ್ಮಿಕರನ್ನು ತೆಗೆದುಹಾಕಿ ಯಂತ್ರದ ಮೂಲಕ ಚಹಾ ಗಿಡವನ್ನು ಕತ್ತರಿಸಲು ಮುಂದಾದರು. ಇದರಿಂದಾಗಿ ಸಾವಿರಾರು ಕಾರ್ಮಿಕರು ಕೆಲಸವನ್ನು ಕಳೆದುಕೊಂಡರು. ಅವರು ಮಾಲೀಕರ ವಿರುದ್ಧ ಕೆಂಪು ಬಾವುಟ ಹಿಡಿದು ಹೋರಾಡಲು ಮುಂದಾದರು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕೆಲಸವನ್ನು ಕಳೆದುಕೊಂಡ ಕಾರ್ಮಿಕರ ಸ್ಥಿತಿಯನ್ನು ಇಲ್ಲಿ ತಿಳಿಸಲಾಗಿದೆ. ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಈ ಮಾತನ್ನು ಕೃಪಾಕರ ಮತ್ತು ಸೇನಾನಿ ಅವರು ಬರೆದಿರುವ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ವಿಷಲಿಂಗ್ ಥ್ರಶ್ ಹಕ್ಕಿಯ ಸ್ಥಿತಿಯನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಹಿಂದೆ ಹಕ್ಕಿಗಳು ಶುದ್ಧವಾದ ನೀರಿನಲ್ಲಿ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದವು. ಆದರೆ ಈ ಅರಣ್ಯ ಪ್ರದೇಶದಲ್ಲಿ ನಗರಗಳು ನಿರ್ಮಾಣವಾಗಿದ್ದರಿಂದ ಜನರು ತ್ಯಜಿಸಿದ ಕಲುಷಿತ ನೀರು ಶುದ್ಧವಾದ ನೀರಿಗೆ ಸೇರಿಕೊಂಡು ಇಂದು ಮಲಿನಗೊಂಡಿದೆ. ಈಗ ಅದು ಚರಂಡಿಯಂತಾಗಿದೆ. ಇಂತಹ ಪ್ರಸಂಗದಲ್ಲೂ ಈ ಹಕ್ಕಿಗಳು ತಮ್ಮ ಜೀವನವನ್ನು ಅಲ್ಲಿ ನಡೆಸುತ್ತಿವೆ. ಹಾಡುವುದು ಅವುಗಳಿಗೆ ಅನಿವಾರ್ಯ, ಅದು ಅವುಗಳ ಕರ್ಮ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮನುಷ್ಯನ ಸ್ವಾರ್ಥದಿಂದಾಗಿ ಪಕ್ಷಿಗಳ ನೆಲೆ ನಾಶವಾಗಿರುವುದನ್ನು ಇಲ್ಲಿ ಕಾಣುತ್ತೇವೆ. ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಈ ಮಾತನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕಿ ತಮ್ಮ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾರೆ. ಜನಸಾಮಾನ್ಯರು ಕಷ್ಟಗಳು ಬಂದಾಗ ಅದು ತಮ್ಮ ಹಣೆಬರ, ಆಗೋದು ಹಾಗೇ ಆಗುತ್ತೆ ಎಂದು ಹೇಳಿದಾಗ ಈ ಮಾತನ್ನು ಕೇಳಿದ ಲೇಖಕಿ ಅವರ ಮಾತನ್ನು ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಅವರು ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಲೇಖಕಿಯವರು ಅದೃಷ್ಟವನ್ನೇ ಅವಲಂಬಿಸಿ ಬದುಕನ್ನು ನಡೆಸುವವರನ್ನು ತಿರಸ್ಕರಿಸಿರುವುದನ್ನು ಇಲ್ಲಿ ಕಾಣುತ್ತೇವೆ. ಮತ್ತೆ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಲಿಲ್ಲ. ಈ ಮಾತನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕಿಯವರು ಕಮಲಾ ಮೇಡಂ ಅವರನ್ನು ಕುರಿತು ಹೇಳಿದ್ದಾರೆ. ಕಮಲಾ ಮೇಡಂ ಅವರು ಶಿಕ್ಷಕಿಯಾಗಿದ್ದರು. ಅವರ ಶಾಲೆಯಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಶೌಚಾಲಯವಿರಲಿಲ್ಲ. ಆದ್ದರಿಂದ ಅವರು ನೀರನ್ನು ಕುಡಿಯುತ್ತಿರಲಿಲ್ಲ. ಜಲಬಾಧೆಯನ್ನು ತಡೆದುಕೊಳ್ಳುತ್ತಿದ್ದರು. ಒಂದು ದಿನ ಹೆರಿಗೆಯ ನೋವನ್ನು ಮೀರಿಸಿದ ನೋವು ಅವರಿಗೆ ಕಾಣಿಸಿಕೊಂಡಿತು. ವೈದ್ಯರಲ್ಲಿ ಪರೀಕ್ಷೆ ಮಾಡಿದಾಗ ಅವರ ಮೂತ್ರಪಿಂಡದಲ್ಲಿ ಕಲ್ಲು ಇರುವುದು ಗೊತ್ತಾಯಿತು. ವೈದ್ಯರ ಸಲಹೆಯಂತೆ ಆಹಾರದಲ್ಲಿ ಬದಲಾವಣೆಯನ್ನು ತಂದರು ಹಾಗೂ ಹೆಚ್ಚಾಗಿ ನೀರನ್ನು ಕುಡಿಯಲು ಆರಂಭಿಸಿದರು. ಇದರಿಂದಾಗಿ ಅವರಿಗೆ ಮತ್ತೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸಿಕೊಳ್ಳಲಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಲೇಖಕಿಯವರು ಮನುಷ್ಯನಿಗೆ ಕುಡಿಯುವ ನೀರಿನ ಅವಶ್ಯಕತೆ ಎಷ್ಟಿದೆ ಎಂಬುದನ್ನು ಇಲ್ಲಿ ತಿಳಿಸಿದ್ದಾರೆ. ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಈ ಮಾತನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕಿ ತನ್ನ ಗಂಡ ಕೀರ್ತಿಗೆ ಹೇಳುತ್ತಾರೆ. ಕೀರ್ತಿಯವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸಿಕೊಂಡಿತು. ಆಗ ಲೇಖಕಿಯವರು ಕಮಲಾ ಮೇಡಂ ಹಾಗೂ ಮೂಲೆ ಮನೆ ಮುದ್ದೇಗೌಡರು ಇಬ್ಬರ ಉದಾಹರಣೆಗಳನ್ನು ನೀಡಿ, ನೀನು ಯಾವುದನ್ನು ಆರಿಸಿಕೊಳ್ಳುತ್ತೀ, ನಿನ್ನ ಮುಂದೆ ಎರಡು ಆಯ್ಕೆಗಳಿವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಲೇಖಕಿಯವರು ತನ್ನ ಗಂಡನಿಗೆ ಮನುಷ್ಯನ ದೇಹಕ್ಕೆ ನೀರು ಎಷ್ಟರ ಮಟ್ಟಿಗೆ ಅವಶ್ಯಕ ಎಂಬುದನ್ನು ಇಲ್ಲಿ ಹೇಳಿದ್ದಾರೆ.
ಈ ಅದೃಷ್ಟ ನಿನಗೂ ಇತ್ತಲ್ಲೇ. ಈ ಮಾತನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕಿ ಗೆಳತಿ ಸೀತಾಳಿಗೆ ಹೇಳುತ್ತಾರೆ. ಸೀತಾ ಬಾಲ್ಯದಲ್ಲಿ ಸರಿಯಾಗಿ ಓದಲಿಲ್ಲ. ವಿವಾಹವಾದ ನಂತರ ತನ್ನ ಗಂಡನ ಮನೆಯಲ್ಲಿ ಸರಿಯಾಗಿ ಬಾಳ್ವೆಯನ್ನು ಮಾಡಲಿಲ್ಲ. ಸದಾಕಾಲ ನೂರಾರು ದೂರುಗಳನ್ನು ಹಿಡಿದುಕೊಂಡು ಲೇಖಕಿಯ ಮನೆಗೆ ಬರುತ್ತಿದ್ದಳು. ಲೇಖಕಿಯವರು ಕೆಲಸಕ್ಕೆ ಸೇರಿ ಸ್ವಂತ ಮನೆಯನ್ನು ಖರೀದಿಸಿದರು. ಆ ಸಂದರ್ಭದಲ್ಲಿ ಸೀತಾ ಲೇಖಕಿಯವರಿಗೆ ನೀನೇ ಅದೃಷ್ಟವಂತೆ ಎಂದು ಹೇಳಿದಾಗ ಲೇಖಕಿಯವರು ಆಕೆಗೆ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸೀತಾಳು ಬಾಲ್ಯದಲ್ಲಿ ಸರಿಯಾಗಿ ಓದದೇ ಇರುವುದರಿಂದ ಆಕೆಯ ಬಗ್ಗೆ ಇರುವ ಬೇಸರವನ್ನು ಇಲ್ಲಿ ಕಾಣುತ್ತೇವೆ. ಸೀತಳು ಬಾಲ್ಯದಲ್ಲಿ ಸರಿಯಾಗಿ ಓದದೇ ಇರುವುದರ ಬಗ್ಗೆ ಆಕೆಯ ಬಗ್ಗೆ ಇರುವ ಬೇಸರವನ್ನು ಇಲ್ಲಿ ಕಾಣುತ್ತೇವೆ. ಮುಂಬೈನ ಪ್ರಸಿದ್ಧ ನ್ಯಾಯವಾದಿಯಾದರು. ಈ ಮಾತನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕಿಯವರು ಓದುಗರನ್ನು ಕುರಿತು ಹೇಳುತ್ತಿದ್ದಾರೆ. ಮುಂಬೈನಲ್ಲಿನ ಪ್ಲೇಮಿಯಾ ಎಂಬಾಕೆ 10ನೇ ತರಗತಿಯನ್ನು ಮಾತ್ರ ಓದಿದ್ದಳು. ಆಕೆಗೆ 3 ಮಕ್ಕಳಿದ್ದವು. ಗಂಡ ದಿನಾಲು ಕುಡಿದುಕೊಂಡು ಬಂದು ಆಕೆಯನ್ನು ಹೊಡೆಯುತ್ತಿದ್ದ. ಈ ಸಂದರ್ಭದಲ್ಲಿ ತಮ್ಮ 40ನೇ ವಯಸ್ಸಿನಲ್ಲಿ ಓದನ್ನು ಮುಂದುವರಿಸಿ ಮುಂಬೈನ ಪ್ರಸಿದ್ಧ ನ್ಯಾಯವಾದಿಯಾದರು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವ್ಯಕ್ತಿಗೆ ತನ್ನ ಜೀವನವನ್ನು ರೂಪಿಸಿಕೊಳ್ಳಲು ವಿದ್ಯಾಭ್ಯಾಸ ಮುಖ್ಯ ಎಂಬುದನ್ನು ಇಲ್ಲಿ ಹೇಳಿದ್ದಾರೆ. ಮುಂದಿನೆಯ ಒಂದು ವಿಚಾರವನ್ನು ಮುಂದಿನ ಒಂದು ಭಾಗದಲ್ಲಿ ನೋಡೋಣ.